ಮಣಿಪಾಲ ಹೈಯರ್ ಎಜುಕೇಷನ್ ಅಕಾಡೆಮಿ ಬೆಂಗಳೂರು ಎರಡನೇ ಆವೃತ್ತಿಯ ಶಾಲಾ ಮಟ್ಟದ ಪ್ರಶ್ನೋತ್ತರ ಸ್ಪರ್ಧೆ ಆಯೋಜನೆ. ಪ್ರಥಮ ಸ್ಥಾನ ಗೆದ್ದವರಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು, ದ್ವಿತೀಯ ಸ್ಥಾನಕ್ಕೆ ಒಂದು ಲಕ್ಷ ರೂಪಾಯಿಗಳು ಮತ್ತು ತೃತೀಯ ಸ್ಥಾನಕ್ಕೆ ಐವತ್ತು ಸಾವಿರ ರೂಪಾಯಿಗಳ ಬಹುಮಾನ ನೀಡಲಾಯಿತು. ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಬೆಂಗಳೂರಿನಲ್ಲಿ ನಡೀತಾ ಇರೋ ಅಖಿಲ ಭಾರತ ರಸಪ್ರಶ್ನೆ ಸ್ಪರ್ಧೆಯ ಎರಡನೇ ಮಾಹೆ ಬ್ಲೂ ಇಂಟರ್ ಸ್ಕೂಲ್ ಕ್ವಿಜ್ ಅನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿದೆ. ಇದು ನಾಲ್ಕು ಸಾವಿರದ ಇನ್ನೂರಕ್ಕೂ ಹೆಚ್ಚು ಶಾಲೆಗಳಿಂದ ಯುವ ಮನಸ್ಸುಗಳನ್ನು ಒಟ್ಟುಗೂಡಿಸಿದ, ಬೌದ್ಧಿಕ ಸ್ಪರ್ಧೆಯ ವಾತಾವರಣವನ್ನು ಸೃಷ್ಟಿಸಿದ ಮತ್ತು ತಂಡದ ಕೆಲಸ ಮತ್ತು ಸಹಯೋಗಕ್ಕೆ ಒತ್ತು ನೀಡಿದ ಒಂದು ರೀತಿಯ ಕಾರ್ಯಕ್ರಮವಾಗಿತ್ತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಡಾಕ್ಟರ್ ಮಧು ವೀರರಾಘವನ್, ಪ್ರೊಫೆಸರ್, ಉಪಕುಲಪತಿ, ಎಂಎಎಚ್ಇ ಬೆಂಗಳೂರು, ಡಾಕ್ಟರ್ ಆದಿತ್ಯ ಮೋಹನ್ ಜಾಧವ್, ಪಿಎಚ್ಡಿ, ಮುಖ್ಯಾಧಿಕಾರಿ, ವಿದ್ಯಾರ್ಥಿ ಹಂಚಿಕೆ ಮತ್ತು ಮಾರುಕಟ್ಟೆ, ಮಣಿಪಾಲ ಉನ್ನತ ಶಿಕ್ಷಣ ಅಕಾಡೆಮಿ ಬೆಂಗಳೂರು ಅವರು ದೇಶದ ಕೆಲವು ಅತ್ಯುಜ್ವಲ ವಿದ್ಯಾರ್ಥಿಗಳನ್ನು ಪ್ರತಿನಿಧಿಸೋ ಸ್ಪರ್ಧೆಯನ್ನು ಉದ್ಘಾಟಿಸಿದರು. ಇದು ಶೈಕ್ಷಣಿಕ ಉತ್ಕೃಷ್ಟತೆ, ಸಮಾಲೋಚನಾತ್ಮಕ ಚಿಂತನೆ ಮತ್ತು ಸಹಕಾರದ ನಿಪುಣತೆಯನ್ನು ಉತ್ತೇಜಿಸುತ್ತದೆ. ಮಹಾ ಅಂತಿಮ ಸುತ್ತನ್ನ ಕ್ವಿಜ್ ಮಾಸ್ಟರ್ ವೆಂಕಟೇಶ್ ಎಸ್ ವೆಂಕಿ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಜೈಪುರ್ನ ಕ್ಯಾಂಬ್ರಿಡ್ಜ್ ಕೋರ್ಟ್ ಹೈಸ್ಕೂಲ್ ಧಾರಿಯಾ ಮತ್ತು ವೈಭವ್ ರೈ ಅವರು ವಿಜೇತರಾಗಿ ಹೊರಹೊಮ್ಮಿ ಒಂದು ಲಕ್ಷದ ಐವತ್ತು ಸಾವಿರ ನಗದು ಪ್ರಶಸ್ತಿ ಫಲಕಗಳನ್ನು ಪಡೆದರು. ಎರಡನೇ ಸ್ಥಾನವನ್ನು ಕೋಚಿಯ ಅಸಿಸಿ ವಿದ್ಯಾನಿಕೇತನ ಪಬ್ಲಿಕ್ ಸ್ಕೂಲ್ನ ಜಿಯಾನ್ ಝೋಮಿ ಮತ್ತು ಅಖಿಲ ಕೃಷ್ಣನ್ ಯುಆರ್ ಒಂದು ಲಕ್ಷ ನಗದು ಪ್ರಶಸ್ತಿ ಫಲಕಗಳನ್ನು ಪಡೆದರು. ಮೂರನೇ ಸ್ಥಾನವನ್ನು ದೆಹಲಿ ಪಬ್ಲಿಕ್ ಸ್ಕೂಲ್ ಇದರ ಪರ್ವ ಜೈನ್ ಮತ್ತು ಆರ್ಗಾ ಜೈನ್ ಐವತ್ತು ಸಾವಿರ ನಗದು ಬಹುಮಾನ ಪಡೆದರು.
Team that won from here with thirty-three points. I think bigger round of applause. They're a great team, all girls team, done very well. Great show there. In fifth place, P S B B Nungambakkam Chennai topped the prelims, the semi-finals, with some great answers in the finals, but a couple of negatives, I think, pushed them behind. In fourth place, at fifty-three points is K I T International School. Very, very close. Come on, guys, let's hear a bigger round of applause. And